ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಕಲಬುರಗಿಯಲ್ಲಿ ಮಿಡ್ ನೈಟ್ ಟಾಕ್ ವಾರ್. ಕಣಬರ್ಗಿ ಗ್ರಾಮದ ಚೆನ್ನಮ್ಮ ಮೂರ್ತಿ ತೆರವಿಗೆ ಮುಂದಾದ ಪೊಲೀಸರು ಮತ್ತು ಬೆಳಗಾವಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಹೌದು, ಬೆಳಗಾವಿ ತಾಲೂಕಿನ ಕಣಬರ್ಗಿ ಗ್ರಾಮದಲ್ಲಿ ರಾಣಿ ಚೆನ್ನಮ್ಮ ಮೂರ್ತಿ ತೆರವು ವಿಚಾರ. ರಾಣಿ ಚೆನ್ನಮ್ಮ ಮೂರ್ತಿ ತೆರವು ಮಾಡದೆ ವಾಪಸ್ ತೆರಳಿದ ಪೊಲೀಸರು, ಪಾಲಿಕೆ ಅಧಿಕಾರಿಗಳು. ಬೆಳಗ್ಗೆ ನಾಲ್ಕು ಮೂವತ್ತರವರೆಗೂ ಕಣಬರ್ಗಿ ಗ್ರಾಮಸ್ಥರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ಬಳಿಕ ವಾಪಸ್ ತೆರಳಿದ ಪೊಲೀಸರು, ಅಧಿಕಾರಿಗಳು. ಬೆಳಗಾವಿ ತಾಲೂಕಿನ ಕಣಬರ್ಗಿ ವೃತ್ತದಲ್ಲಿ ಪ್ರತಿಷ್ಠಾಪಿಸಿದ್ದ ರಾಣಿ ಚೆನ್ನಮ್ಮನ ಮೂರ್ತಿ ಅನುಮತಿ ಇಲ್ಲದೆ ಕೂರಿಸಿದ್ದ ಚೆನ್ನಮ್ಮ ಮೂರ್ತಿ ತೆರವಿಗೆ ಬಂದಿದ್ದ ಪೊಲೀಸರಿಗೆ ವಿರೋಧ ವ್ಯಕ್ತಪಡಿಸಿದ್ದ ಜನ. ಯಾವುದೇ ಕಾರಣಕ್ಕೂ ಮೂರ್ತಿ ತೆರವಿಗೆ ಅವಕಾಶ ಕೊಡಲ್ಲ, ಅನುಮತಿ ಪಡೆಯಲು ಎರಡು ದಿನ ಕಾಲಾವಕಾಶ ಕೇಳಿದ್ದ ಗ್ರಾಮಸ್ಥರು. ಕೊನೆಗೆ ಗ್ರಾಮಸ್ಥರ ಮತ್ತು ಪೊಲೀಸರು ಹೈಡ್ರಾಮಾ ಬಳಿಕ ಸದ್ಯಕ್ಕೆ ಮೂರ್ತಿ ತೆರವು ಕೈಬಿಟ್ಟ ವಾಪಸ್ ಹೋದ ಪೊಲೀಸರು. ಇಂದು ಗ್ರಾಮಸ್ಥರೊಂದಿಗೆ ಮತ್ತೊಂದು ಸುತ್ತಿನ ಮಾತುಕತೆ ಬಳಿಕ ಮೂರ್ತಿ ತೆರವು ಮಾಡಲು ಪೊಲೀಸರ ಸಿದ್ಧತೆ. ಮತ್ತೊಂದೆಡೆ ಎರಡು ದಿನಗಳ ಕಾಲ ಅನುಮತಿ ಪಡೆಯುವುದಕ್ಕೆ ಕಾಲ ಅವಕಾಶ ಕೇಳಿರುವ ಕಣಬರ್ಗಿ ಗ್ರಾಮಸ್ಥರು. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.